ನಮಸ್ಕಾರ, ಮಹಾಲಕ್ಷ್ಮಿ ನಮೋಸ್ತುತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ನಮ್ಮ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ದೀಪಾವಳಿಯ ವಿಶೇಷವಾಗಿರುವಂತಹ ಮಹಾಲಕ್ಷ್ಮಿ ಪೂಜೆಯ ವಿಶೇಷತೆಯ ಕುರಿತಂತೆ ಮಾತನಾಡ್ತಾ ಹೋಗೋಣ. ಯಾವ ಮುಹೂರ್ತದಲ್ಲಿ ಲಕ್ಷ್ಮಿ ಪೂಜೆಯನ್ನ ಮಾಡಬೇಕು, ಜೊತೆಗೆ ಅಂಗಡಿ ಪೂಜೆಯನ್ನ ಯಾಕೆ ಮಾಡಬೇಕು, ಯಾವ ಕಾರಣಕ್ಕೆ ಮಾಡಬೇಕು ಅನ್ನೋದಾಗಿ ಮಾತನಾಡ್ತಾ ಹೋಗ್ತೀವಿ. ಈ ಕುರಿತು ತಿಳಿಸಿಕೊಡಲು ನಾಡಿ ಜ್ಯೋತಿಷ್ಯ ಆಚಾರ್ಯ Dr. Anil Guruji ಅವರು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ಕಾರ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಶ್ರೀ ಗುರುಭ್ಯೋ ನಮಃ. Zee news Kannada ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ಎಸ್ ಗುರೂಜಿ, ನಾನು ಹೇಳ್ತಾ ಇದ್ದೆ ದೀಪಾವಳಿಯ ವಿಶೇಷ ಅಂತ ಹೇಳಿದ್ರೇನೆ ಅದು ಮಹಾಲಕ್ಷ್ಮಿ ಪೂಜೆ ಅಂತ ಹೇಳಿ ಕರೀತಾರೆ. ಹಾಗಾಗಿ ಈ ಲಕ್ಷ್ಮಿ ಪೂಜೆಯನ್ನ ಯಾವ ಮುಹೂರ್ತದಲ್ಲಿ ಮಾಡಬೇಕು ಗುರೂಜಿ?
ನೋಡಿಮ್ಮ, ಸಾಮಾನ್ಯವಾಗಿ ನಾವು ಹಬ್ಬ ಹರಿದಿನಗಳಲ್ಲಷ್ಟೇ ಮುಹೂರ್ತ ಅನ್ನುವಂಥ ವಿಷಯ ಅಥವಾ ಗೃಹ ಪ್ರವೇಶನೋ ಅಥವಾ ಮನೆಯಲ್ಲಿ ವಿಶೇಷವಾದ ಏನಾದರೂ ಸಂದರ್ಭ ಇದ್ರಷ್ಟೇ ಮುಹೂರ್ತವನ್ನು ನೋಡ್ತೀವಿ ಅನ್ನುವಂಥದ್ದು ರೂಢಿಯೊಳಗೆ ಬಂದಿದೆ. ಆದರೆ ನೀವು ಒಂದು ಸತಿ ಯೋಚನೆ ಮಾಡಿ, ಪ್ರತಿದಿನ ಇವಾಗ ನೋಡಿ, ರಾಹುಕಾಲದಲ್ಲಿ ನಾವು ಯಾವುದೇ ಕೆಲಸಗಳನ್ನು ಮಾಡಲ್ಲ ಅಂತಾರೆ, ಅದು ಮುಹೂರ್ತ ಅಲ್ವಾ? ಖಂಡಿತವಾಗ್ಲೂ ಹೌದು. ರಾಹುಕಾಲವನ್ನು ಪ್ರತಿದಿನ ನಾವು ಉಪಯೋಗಿಸ್ಕೋತೀವಿ. ಹೆಂಗೆ ಉಪಯೋಗಿಸ್ಕೋತೀವಿ ನೋಡಿ, ಸೋಮವಾರ ಶುರು ಆಯಿತು ಅಂದರೆ 7:30ರಿಂದ 9 ಗಂಟೆವರೆಗೂ ನಾವೇನು ಕೆಲಸ ಮಾಡಲ್ಲ, 9 ಗಂಟೆ ನಂತರದಲ್ಲಿ ಹೋಗೋಣ ಅನ್ನೋವಂಥದ್ದು, ಅದು ಕೂಡ ಮುಹೂರ್ತನೇ. ಅದೇ ರೀತಿಯಾಗಿ ಒಂದೊಂದು ಹಬ್ಬದಲ್ಲೂ ಒಂದೊಂದು ದೇವತೆಗಳನ್ನು ಆರಾಧನೆ ಮಾಡುವಂಥದ್ದು ವಿಶೇಷವಾದ ಪದ್ಧತಿ. ಅದೇ ಪದ್ಧತಿಯಲ್ಲಿ ಮುಂದುವರ್ಕೊಂಡು ಬಂದಾಗ ದೀಪಾವಳಿಯಲ್ಲಿ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡುವಂಥದ್ದು ವಿಶೇಷವಾಗಿರುವಂಥ ಹಿಂದಿನಿಂದ ಬಂದಿರುವಂಥ ಸಂಪ್ರದಾಯ ಆಯಿತು. ಇದಕ್ಕೂ ಮುಹೂರ್ತಕ್ಕೂ ಏನು ಸಂಬಂಧ ಅಂದರೆ, ಮುಹೂರ್ತ ಅಂದ್ರೇನು? ನಾವು ಕೈಗೊಳ್ಳುವಂತಹ ಕೆಲಸಗಳು ಅಥವಾ ನಮ್ಮ ಸಂಕಲ್ಪ, ಸಂಹಿತಿ ಕಲ್ಪ ಅಂತ. ಆ ಸಂಕಲ್ಪ ಈಡೇರಿಸುವಂಥ ಶಕ್ತಿಯನ್ನು ಭಗವಂತ ಕೊಡುವಂತ ಅವರನ್ನು ಪ್ರಾರ್ಥನೆ ಮಾಡುವಂಥದ್ದು. ಆ ಪ್ರಾರ್ಥನೆ ಮಾಡುವಂತಹ ಸಮಯಗಳು ಯಥೇಚ್ಛವಾಗಿ ಒಳ್ಳೆಯದಾಗಿರಬೇಕು ಅಂತ. ಮಳೆ ಬಂದಾಗ ಈಚೆ ಹೋಗೋಕ್ಕಾಗಲ್ಲ, ಅದಕ್ಕೆ ರೈನ್ ಕೋಟ್ ಹಾಕ್ಕೊಂಡು ಹೋಗುವಂಥದ್ದು ಹೆಂಗೆ ಅಭ್ಯಾಸ ಮಾಡ್ಕೋತೀವೋ ಅದೇ ಥರ ಒಳ್ಳೆ ಕೆಲಸಕ್ಕೆ ಅಂತ ಈಚೆ ಹೋಗುವಾಗ ಅಥವಾ ಒಳ್ಳೆ ಕೆಲಸವನ್ನು ಮಾಡುವಾಗ ಶುಭ ಸಮಯ ಅನ್ನುವಂಥದ್ದು ತುಂಬ ಅವಶ್ಯಕತೆ ಇದ್ದೇ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನಿತ್ಯಕರ್ಮ ಮುಗಿಸ್ಕೊಂಡು ಕಾಫಿ ಕುಡಿಯೋದಕ್ಕೂ ರಾತ್ರಿ ಯಾವಾಗಲೂ ಎದ್ದು ಸುಮ್ಮನೆ ಕಾಫಿ ಕುಡಿಯೋದಕ್ಕೂ ತುಂಬ ವ್ಯತ್ಯಾಸ ಇದೆ ಅಲ್ವಮ್ಮ?
ವ್ಯತ್ಯಾಸ ಇದೆ. ಹೌದು.
ಅದೇ ಥರನೇ ಮುಹೂರ್ತದಲ್ಲಿ ಮಾಡುವಂತಹ ಕೆಲಸಗಳಿಗೂ ಸುಮ್ಮನೆ ಬೇಕಾಬಿಟ್ಟಿ ಮಾಡುವಂಥ ಕೆಲಸಗಳಿಗೂ ತುಂಬ ಯಥೇಚ್ಛವಾದ ಫಲಗಳು ಬೇರೆ ಆಗ್ತಾ ಬರುತ್ತೆ. ಅದಕ್ಕೋಸ್ಕರನೇ ಮುಹೂರ್ತಕ್ಕೆ ಅಷ್ಟು ಮಹತ್ವ ಇರುವಂಥದ್ದು. ಈ ಮುಹೂರ್ತದಲ್ಲಿ ಒಂದು ಸಮಯ, ಎರಡನೇದು ಗ್ರಹಗತಿಗಳು, ಅದರ ಜೊತೆಗೆ ನಾವು ಮಾಡುವಂಥದ್ದು ಎರಡೇ ಕೆಲಸ, ಒಂದು ಹಿರಿಯರಿಗೆ ಅಥವಾ ದೇವರಿಗೆ. ಇದೆರಡನ್ನೇ ನಾವು ಸಂಪ್ರದಾಯವಾಗಿ ಇಟ್ಕೊಂಡಿರುವಂಥದ್ದು. ಮಧ್ಯಾಹ್ನದ ನಂತರದಲ್ಲಿ ಯಾವುದೇ ಕಾರ್ಯಕ್ರಮ ಶುರುವಾದರೆ ಅದು ಹಿರಿಯರಿಗೆ ಸಂಬಂಧಪಟ್ಟಂಥದ್ದು ಅಂತ ಅರ್ಥ. ಬೆಳಗಿನ ಪ್ರಾತಃ ಮುಹೂರ್ತಗಳಲ್ಲಿ ಮಾಡುವಂಥ ಕೆಲಸಗಳು ದೇವರಿಗೆ ಸಂಬಂಧಪಟ್ಟಂತಹದ್ದು. ನಂತರದಲ್ಲಿ ಸಂಜೆ ಏನು ಆರಾಧನೆ ಮಾಡ್ತೀವಿ ನೋಡಿ, ಗೋಧೂಳಿ ಮುಹೂರ್ತ ಅನ್ನುವಂಥದ್ದು, ಲಕ್ಷ್ಮೀ ಪೂಜೆ ಮಾಡೋಕ್ಕೆ ಶ್ರೇಷ್ಠ ಅನ್ನುವಂಥದ್ದು, ಇದೆಲ್ಲವುಗಳು ತಿರ್ಗಾ ದೇವರಿಗೆ ಸಂಬಂಧಪಟ್ಟಂತಹದ್ದು. ಇದಿಷ್ಟು ಮುಹೂರ್ತಗಳ ವಿಶೇಷ.
ಸರಿ ಗುರುಜಿ, ತಿಳಿಸ್ಕೊಡ್ತಾ ಇದ್ರಿ ಹಾಗೆ ಲಕ್ಷ್ಮೀ ಪೂಜೆಯ ವಿಶೇಷತೆಯ ಕುರಿತಂತೆ. ಇನ್ನು ಸಾಕಷ್ಟು ಜನ ದೀಪಾವಳಿ ಅಂತ ಬಂದಾಗ ಅಂಗಡಿ ಪೂಜೆಯನ್ನ ಇಟ್ಕೊಳ್ತಾರೆ, ಅಂಗಡಿ ಪೂಜೆಯನ್ನ ಮಾಡೋದಕ್ಕೆ ಮುಂದಾಗ್ತಾರೆ. ಹಾಗಾಗಿ ಯಾವ ಸಮಯದಲ್ಲಿ ಅಂಗಡಿ ಪೂಜೆಯನ್ನ ಮಾಡಿದ್ರೆ ಒಳಿತಾಗತ್ತೆ ಗುರುಗಳೇ?
ನೋಡಿ, ಈ ಸಂವತ್ಸರದಲ್ಲಿ ನಮಗೆ ಸೋಮವಾರ, ಮಂಗಳವಾರ, ಬುಧವಾರ ದೀಪಾವಳಿ ಹಬ್ಬ ಇರುವಂಥದ್ದು.
ಹ್ಮ್
ನರಕ ಚತುರ್ದಶಿ ದಿನಾನೂ ದೀಪಾವಳಿ ಹಬ್ಬವನ್ನು ಯಥೇಚ್ಛವಾಗಿ ಆಚರಣೆ ಮಾಡ್ತಾರೆ. ಆದರೆ ನರಕ ಚತುರ್ದಶಿ ದಿನ ಮಹಾಲಕ್ಷ್ಮಿ ಪೂಜೆ ಮಾಡುವಂಥದ್ದು ನಮಗೆ ರೂಢಿಯಲ್ಲಿ ಇಲ್ಲ. ಆದರೆ ಏನು ರೂಢಿ ಇದೆ ನೋಡಿ, ಹಬ್ಬದ ಹಿಂದಿನ ದಿನಾನೇ ನೀರು ತುಂಬೋ ಹಬ್ಬ ಅಂತ ಮಾಡ್ತಾರಮ್ಮ.
ಹ್ಮ್ ಹೌದು.
ಗಂಗೆಗೆ ಆರಾಧನೆ ಮಾಡುವಂಥದ್ದು, ನೀರು ತುಂಬೋ ಹಬ್ಬವನ್ನು ಮಾಡಿ ಮಾರನೇ ದಿನ ಅಭ್ಯಂಗ ಸ್ನಾನ ಮಾಡುವಂಥದ್ದು.
ಹ್ಮ್
ನೀರೆಲ್ಲ ತುಂಬಿಕೊಂಡು ಇಟ್ಕೊಂಡಿದ್ದೀರಿ ಅಂತ ಸಾಯಂಕಾಲನೇ ಸ್ನಾನ ಮಾಡುವಂಥದ್ದು ಇದೆಯಾ?
ಹ್ಮ್
ಖಂಡಿತ ಇಲ್ಲ. ಅದನ್ನು ಮುಹೂರ್ತನೇ ರೀ, ಅದಕ್ಕೂ ಒಂದು ಮುಹೂರ್ತ ಅಂತಿದೆ. ಮಾರನೇ ದಿನ ಬೆಳಗ್ಗೆನೆ ಅಭ್ಯಂಗ ಸ್ನಾನ ಮಾಡೋದಲ್ವ, ಎಣ್ಣೆ ಹಚ್ಕೊಂಡು. ಅಜ್ಜಿ ತಾತ ಮನೇಲಿದ್ರೆ ಇವತ್ತು ಬೈತಾರಲ್ವ, ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಲೇಬೇಕು ಅನ್ನುವಂಥದ್ದು, ಅದು ಮುಹೂರ್ತನೇ. ಅದಕ್ಕೆಲ್ಲ ವೈಜ್ಞಾನಿಕ ಕಾರಣಗಳಿದೆ ನೋಡಮ್ಮ. ಇವಾಗ ಚಳಿಗಾಲ ಅಲ್ವಾ, ಚಳಿಗೆ ಏನಾಗುತ್ತೆ, ಸ್ಕಿನ್ನೆಲ್ಲ ಆಗುವಂಥದ್ದು, ಲೈನ್ ಬರುವಂಥದ್ದು ಅದೆಲ್ಲ ಆಗಿರುತ್ತೆ.
ಹ್ಮ್ ಡ್ರೈ ಆಗುತ್ತೆ. ಹ್ಮ್ ಹ್ಮ್ ಹೌದು.
ಅದೆಲ್ಲ ನಿವಾರಣೆ ಆಗಬೇಕು ಅಂತಾನೆ ಅಭ್ಯಂಗ ಸ್ನಾನಗಳನ್ನು ರೂಢಿ ಮಾಡಿಸಿರುವಂಥದ್ದು.
ಹ್ಮ್
ಸುಮ್ಮನೆ ಮಾಡಿರಲ್ಲ ಯಾರೂ. ಆಯುರ್ವೇದದಲ್ಲಿ ಇದರ ಉಲ್ಲೇಖ ಇದೆ, ಧರ್ಮ ಗ್ರಂಥಗಳಲ್ಲಿ ಇದರ ಉಲ್ಲೇಖ ಇದೆ.
ಹ್ಮ್
ಬೆಳಗ್ಗೆನೇ ಯಾಕ್ರಿ ಸ್ನಾನ ಮಾಡಬೇಕು ಅನ್ನುವಂಥ ಪದ್ಧತಿ ಮಾಡಿದ್ದಾರೆ. ಅದು ಮುಹೂರ್ತ ತಾನೇ, ಬೆಳಗ್ಗೆ ಅನ್ನೋದೊಂದು ಮುಹೂರ್ತ, ಅದರಲ್ಲೇ ಯಾಕೆ ಸ್ನಾನ ಮಾಡಬೇಕು ಅಂದರೆ, ಸ್ನಾನದ ನಂತರದಲ್ಲಿ ಸೂರ್ಯನ ಕಿರಣಗಳು ನಿಮ್ಮನ್ನು ಸ್ಪರ್ಶಿಸಿದರೆ ಅದರಲ್ಲಿ ಆಗುವಂಥ ದೈಹಿಕ ಬದಲಾವಣೆಗಳು ನಿಮ್ಮನ್ನು ಬಲಗೊಳ್ಳಿಸುತ್ತದೆ ಅಂತ ಉಲ್ಲೇಖ ಇರೋದ್ರಿಂದ ಅದೇ ಮುಹೂರ್ತದಲ್ಲೇ ಅಭ್ಯಂಗ ಸ್ನಾನ ಮಾಡುವುದು ಅಂತ ಹೇಳಿದ್ದಾರೆ.
ಹೌದು. ಹ್ಮ್
ಮುಂದಿನ ಭಾಗದಲ್ಲಿ ಮಹಾಲಕ್ಷ್ಮಿ ಪೂಜೆಗೆ ಯಾವ ಮುಹೂರ್ತ ಹೇಳಿದ್ದಾರೆ, ಅದರಲ್ಲೂ ಈ ವರ್ಷದಲ್ಲಿ ಯಾವತ್ತು ಆರಾಧನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ.
ಸರಿ ಗುರೂಜಿ, ತಿಳಿಸ್ಕೊಡ್ತಾ ಇದ್ರಿ ಅಂಗಡಿ ಪೂಜೆಯನ್ನ ಮಾಡೋದ್ರ ಕುರಿತಂತೆ. ಇನ್ನು ಅಂಗಡಿ ಪೂಜೆಯನ್ನ ಮಾಡಿದ್ರೆ ಏನು ಪ್ರತಿ ವರ್ಷವೂ ಕೂಡ ಲಾಭವನ್ನ ಪಡಿಬಹುದು ಅನ್ನುವಂಥ ನಿಟ್ಟಿನಲ್ಲಿ ಮಾಡೋದಾ ಹೇಗೆ?
ನೋಡಿ, ಒಳ್ಳೆ ಮುಹೂರ್ತದಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ನಮಗೆ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ನಮ್ಮ ರೂಢಿ.
ಹ್ಮ್ ಹೌದು. ಹ್ಮ್
ಈ ಬಾರಿ ಗ್ರಹಗತಿಗಳ ಜೊತೆ ಸಂಯೋಗವನ್ನು, ಆ ಸಂಯೋಗಗಳನ್ನು ನೋಡ್ತಾ ಹೋದರೆ ಯಾವತ್ತು ಮಹಾಲಕ್ಷ್ಮಿ ಪೂಜೆಗೆ ಚೆನ್ನಾಗಿದೆ ಅನ್ನುವಂಥದ್ದು ಒಂದು ವಿಷಯ ಬರುತ್ತೆ.
ಹ್ಮ್
ನೋಡಿ, ಈ ಸತಿ ಸೋಮವಾರ ನರಕ ಚತುರ್ದಶಿ ಆಯಿತು, ಅಭ್ಯಂಗ ಸ್ನಾನದ ವಿಶೇಷತೆ ಆಯಿತು, ಅದರ ಜೊತೆಗೆ ಯಮದೀಪಗಳನ್ನು ಹಚ್ಚುವಂಥದ್ದು ರೂಢಿಯಲ್ಲಿ ಇಟ್ಕೊಂಡಿದ್ದಾರೆ.
ಹ್ಮ್
ಸರಿ, ಮುಂದಿನ ಭಾಗ ಏನು?
ಹ್ಮ್
ಅಮಾವಾಸ್ಯೆ ದಿನ ಮಂಗಳವಾರ ಇರುವಂಥದ್ದು.
ಹ್ಮ್
ಮಂಗಳವಾರ ಬೆಳಗ್ಗೆ ಯಥೇಚ್ಛವಾಗಿ ನಿಮ್ಮ ಮನೇಲಿ ದೀಪಾವಳಿ ಆರಾಧನೆ ಮಾಡುವಂಥದ್ದು. ಇನ್ನೂ ಕೆಲವೊಂದಷ್ಟು ಭಾಗಗಳಲ್ಲಿ ಹಿರಿಯರ ಪೂಜೆಯನ್ನು ಮಾಡುವಂಥದ್ದು ಸಮೇತ ರೂಢಿಯೊಳಗಿದೆ.
ಹ್ಮ್
ಆದರೆ ಈ ಸಂಚಿಕೆಯಲ್ಲಿ ವ್ಯಾಪಾರಸ್ಥರಿಗೋಸ್ಕರನೇ ವಿಶೇಷವಾದ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ನೋಡಿ.
ಹ್ಮ್
ಮಂಗಳವಾರ ಅಮಾವಾಸ್ಯೆ ಇರುವಂಥದ್ದು. ಆದರೆ ನೀವು ಬೆಳಗ್ಗೆ ಏನಾದರೂ ಪೂಜೆಗೆ ಸಿದ್ಧತೆ ಮಾಡಿಕೊಂಡಿದ್ರೆ ಸ್ವಲ್ಪ ಈ ಸಂಚಿಕೆ ನೋಡಿದ ನಂತರದಲ್ಲಿ ಬೆಳಗ್ಗೆ ಆ ಕಾರ್ಯಕ್ರಮವನ್ನು ಮಾಡಬೇಕಾ, ದೇವರ ಕಾರ್ಯಕ್ರಮ, ಅಥವಾ ಸಂಜೆ ಮಾಡಬೇಕಾ ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತೀನಿ ನೋಡಿ.
ಗುರುಜಿ, ಅಂಗಡಿ ಪೂಜೆ ಕುರಿತಂತೆ ಮಾತನಾಡ್ತಾ ಹೋಗೋಣ. ಕಾಲರ್ ಒಬ್ರು ಇದ್ದಾರೆ, ಮಾತನಾಡ್ಬಿಡೋಣ.
ಹಾಂ,
ಶಿವಮೊಗ್ಗದಿಂದ ವಿವೇಕ್ ಅಂತ ಹೇಳಿ ಕರೆ ಮಾಡಿದ್ದಾರೆ. ನಮಸ್ಕಾರ ವಿವೇಕ್. ನಮಸ್ಕಾರ ರೇಖಾ, ಧ್ವನಿ ಕೇಳಿಸ್ತಾ ಇದೆಯಾ?
ಹಾಂ, ನಮಸ್ತೆ ಮೇಡಮ್.
ಧ್ವನಿ ಕೇಳಿಸ್ತಿದ್ಯಾ?
ಹಾಂ, ಕೇಳಿಸ್ತಿದೆ ಮೇಡಮ್.
ಗುರುಜಿ ಇದ್ದಾರೆ, ಮಾತನಾಡಿ.
ಹಾಂ, ನಮಸ್ತೆ ಗುರೂಜಿ.
ನಮಸ್ಕಾರಮ್ಮ, ಹೇಳಿ
ನಮಸ್ತೆ ಗುರೂಜಿ.
ಹೇಳಿಮ್ಮ, ಕೇಳಿಸ್ತಾ ಇದೆ.
ಅದೇ ಪೂಜೆ, ಲಕ್ಷ್ಮೀ ಪೂಜೆ ಮಾಡ್ಬೇಕು ಅಂತಿದ್ದೀವಿ, ಎಷ್ಟೊತ್ತಿಗೆ ಮಾಡೋದು ಏನು ಅಂತ ಕೇಳಿ.
ಲಕ್ಷ್ಮೀ ಪೂಜೆ ಮಾಡಬೇಕು, ಎಷ್ಟೊತ್ತಿಗೆ ಮಾಡಬೇಕು ಅಂತನಾ?
ಹಾಂ, ಹೌದು.
ಈ ಸಂಚಿಕೆಯಲ್ಲಿ ಅದನ್ನೇ ತಿಳಿಸ್ಕೊಡ್ತಾ ಇದ್ದೀನಮ್ಮ, ನೋಡ್ತಾ ಇರಿ. ಸಂಚಿಕೆ ಮುಗಿಯುವಷ್ಟರಲ್ಲಿ ನಿಮಗೆ ಯಾವತ್ತು ಲಕ್ಷ್ಮೀ ಪೂಜೆ ಮಾಡಬೇಕು, ಎಷ್ಟು ಹೊತ್ತಿಗೆ ಲಕ್ಷ್ಮೀ ಪೂಜೆ ಮಾಡಬೇಕು, ಜೊತೆಗೆ ಯಾವ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಲಕ್ಷ್ಮೀ ಪೂಜೆ ಮಾಡಬೇಕು, ಅದರಿಂದ ನಿಮ್ಮ ವೈಯಕ್ತಿಕ ಜೀವನ ಎಷ್ಟು ಚೆನ್ನಾಗಾಗತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಮ್ಮ. ಬೇರೆ ಏನಾದರೂ ಮಾತಾಡೋದಿದ್ರೆ ಹೇಳಿ, ಇಲ್ಲ ಮುಂದುವರಿಯೋಣ.
ಇದು ನನ್ನ ಮಗನ ಬಗ್ಗೆ ಕೇಳಬೇಕಾಗಿತ್ತು ಗುರೂಜಿ.
ಏನು ವಿಷಯ?
ಅವನು ಅದೇ ITI ಮುಗಿಸಿದಾನೆ ಗುರೂಜಿ, ಏನೂ ಕೆಲ್ಸಕ್ಕೆ ಹೋಗ್ತಿಲ್ಲ, ಭಾಳ ಹಠ ಮಾಡ್ತಾನೆ. ಅವನ ಬಗ್ಗೆ ಸ್ವಲ್ಪ ಕೇಳಬೇಕಾಗಿತ್ತು.
ಏನಮ್ಮ ಹೆಸರು ಅವ್ರದ್ದು?
ವಿಕಾಸ್.
ವಿಕಾಸ್ ಅಂತನಾ?
ಹೌದು ಗುರೂಜಿ.
ಯಾವ ಯಾವ ವರ್ಷದಲ್ಲಿ ಹುಟ್ಟಿರೋದು?
2005ರಲ್ಲಿ 3ನೇ ತಿಂಗಳು 8ನೇ ತಾರೀಕು ಗುರೂಜಿ.
ಈಗಿನ್ನ 20 ವರ್ಷದ ಹುಡುಗ ಅಲ್ವಮ್ಮ?
ಹಾಂ, ಹೌದು ಗುರೂಜಿ.
ಅವನಿಗೊಂದು ಸ್ವಲ್ಪ ಕೂಡಿಸಿ ಚೆನ್ನಾಗಿ ಬುದ್ಧಿ ಹೇಳ್ಕೊಟ್ಟು ಜೀವನ ಅಂದ್ರೇನು, ಪ್ರಪಂಚ ಅಂದ್ರೇನು, ಅದು ಹೆಂಗೆ ಕೆಲಸ ಮಾಡುತ್ತೆ, ಅದೆಲ್ಲದ್ರ ಬಗ್ಗೆ ಒಂದು ಸತಿ ತಿಳಿ ಹೇಳಿಮ್ಮ, ಸರಿ ಹೋಗ್ತಾ ಬರ್ತಾರೆ. ತುಂಬ ಪ್ರೆಷರ್ ಆಗುವಂಥದ್ದು ಬೇಡ ಅನ್ನೋದು ನನ್ನ ಅನಿಸಿಕೆ. ಸಾಧ್ಯ ಆದರೆ ಒಂದು ಸತಿ ಜಾತಕನ ಪರಿಶೀಲಿಸ್ಕೊಳ್ಳಿಮ್ಮ, ಒಳ್ಳೆಯದಾಗಲಿ.
ಓಕೆ, ಧನ್ಯವಾದಗಳು ರೇಖಾ ಕರೆ ಮಾಡಿದ್ದಕ್ಕಾಗಿ. ಗುರುಜಿ, ಅಂಗಡಿ ಪೂಜೆಯ ಕುರಿತಂತೆ ತಿಳಿಸ್ಕೊಡ್ತಾ ಇದ್ರಿ, ಮುಂದುವರಿಸೋದಾದ್ರೆ.
ನೋಡಿ, ಎಲ್ಲರಿಗೂ ಇರುವಂಥದ್ದು ಯೋಚನೆ ಅಷ್ಟೇ.
ಹ್ಮ್
ದೇವರನ್ನು ನಂಬಿ ಮತ್ತು ವ್ಯಾಪಾರವನ್ನು ನಂಬಿ ನಾವು ಹಣಕಾಸನ್ನು ಹೆಂಗೋ ಯಾವುದೋ ಒಂದು ಮೂಲದಿಂದ ವಂಚಿಸಿ ತಗೊಂಬಂದು ಇಟ್ಟಿದ್ದೀವಿ, ಅಡ್ಜಸ್ಟ್ ಮಾಡಿಕೊಂಡು ಬಂದು ಅಂತ.
ಹ್ಮ್ ಹ್ಮ್
ಆದರೆ ಅದನ್ನು ವ್ಯಾಪಾರಕ್ಕೆ ಅಂತ ಹಾಕಿದಾಗ ವ್ಯಾಪಾರ ಚೆನ್ನಾಗಾಗಬೇಕು, ಬಾಡಿಗೆ ಕಟ್ಟಬೇಕು, ಕೆಲಸದವರಿದ್ದರೆ ಅವ್ರಿಗೆ ಸಂಬಳ ಕೊಡಬೇಕು, ಅದೆಲ್ಲದನ್ನು ದಾಟಿ ನಮಗೆ ಲಾಭಾಂಶ ಬರಬೇಕು ಅನ್ನುವಂಥದ್ದು.
ಹ್ಮ್
ಈ ಲಾಭಾಂಶದಲ್ಲಿ ಏನಾದರೂ ಕೊರತೆ ಆದರೆ ಇದೊಂದು ಲೈನ್ ಇದೆಯಲ್ಲಮ್ಮ, ಆ ಲೈನಿಗೆ ತುಂಬ ಹೊಡೆತ ಬೀಳುವಂಥದ್ದು ವ್ಯಾಪಾರದಲ್ಲಿ.
ಹ್ಮ್
ಹಾಗಾಗಿ ನಾನಿವತ್ತೊಂದು ಹೇಳ್ಕೊಡ್ತೀನಿ ನೋಡಿ, ಮುಹೂರ್ತಕ್ಕೂ ವ್ಯಾಪಾರಕ್ಕೂ ಏನು ಕನೆಕ್ಷನ್ ಇದೆ ಅಂದರೆ, ಈಗಿನ ಗೋಚಾರದಲ್ಲಿ ಹಬ್ಬದ ಸಮಯದಲ್ಲಿ ಶುಕ್ರನ ಜೊತೆಗೆ ಚಂದ್ರನ ಸಂಯೋಗ ಇರುವಂಥದ್ದು, ಅದು ಮಂಗಳವಾರ ಮಧ್ಯಾಹ್ನದವರೆಗೂ ಇದೆ. ಅರ್ಥ ಮಾಡ್ಕೊಳ್ಳಿ, ಹಣಕ್ಕೆ ಕಾರಕನಾಗಿರುವಂತಹ ಶುಕ್ರ, ಅದರ ಜೊತೆಗೆ ಸಾಲಕ್ಕೆ ಕಾರಕನಾಗಿರುವಂತಹ ಚಂದ್ರನ ಸಂಯೋಗ ಮಂಗಳವಾರ ಮಧ್ಯಾಹ್ನದವರೆಗೂ ಇರುವಂಥದ್ದಾಗಿರುತ್ತೆ. ಹಾಗಾಗಿ ನೀವೇನು ಮಾಡಬೇಕು, ಮಂಗಳವಾರ ಮಧ್ಯಾಹ್ನದ ನಂತರದಲ್ಲಿ ಆ ಸಂಯೋಗ ಮುಂದೆ ಹೋದ ನಂತರದಲ್ಲಿ ನೀವು ಮಹಾಲಕ್ಷ್ಮಿಯನ್ನು ಸಂಜೆ ಆರಾಧನೆಯನ್ನು ಮಾಡೋದ್ರಿಂದ ಯಥೇಚ್ಛವಾದಂತಹ ವ್ಯಾಪಾರ ಅಭಿವೃದ್ಧಿ ಆಗತ್ತೆ.
ಸರಿ ಗುರೂಜಿ, ಈ ಮುಹೂರ್ತ ಹಾಗೂ ವ್ಯಾಪಾರದ ಕುರಿತಂತೆ ಮತ್ತಷ್ಟು ಮಾತನಾಡ್ತಾ ಹೋಗೋಣ. ಕಾಲರ್ ಒಬ್ರು ಇದ್ದಾರೆ, ಚಳ್ಳಕೆರೆಯಿಂದ ಲತಾ ಅಂತ ಹೇಳಿ. ನಮಸ್ಕಾರ ಲತಾ.
ನಮಸ್ಕಾರ
ಗುರೂಜಿ ಇದ್ದಾರೆ, ಮಾತನಾಡಿ.
ನಮಸ್ತೆ ಗುರೂಜಿ.
ಹೇಳಿಮ್ಮ, ಹೇಳಿ ಹೇಳಿ. ನಮಸ್ತೆ.
ನಮ್ಮ ತಮ್ಮಂಗೆ ಸ್ವಲ್ಪ ಆರೋಗ್ಯ ಚೆನ್ನಾಗಿಲ್ಲ. ಮತ್ತೆ ಮನೆ ಕಟ್ಟಿಸಿ ಈಗಾಗಲೇ 2 ವರ್ಷ ಆಗಕ್ಕೆ ಬಂತು. ಗೃಹ ಪ್ರವೇಶ ಆದಾಗಲಿಂದ ಅವ್ನು ಹುಷಾರೇ ಇರಲ್ಲ. ಫಣೀಂದ್ರ ಅಂತ, ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅಷ್ಟು.
ಆಯ್ತಮ್ಮ, ಅವ್ರ ಹೆಸರೇನಂದ್ರಿ?
ಫಣೀಂದ್ರ ಅಂತ.
ಫಣೀಂದ್ರ ಅಂತ. ಮನೆ ಗೃಹ ಪ್ರವೇಶ ಮಾಡಿದ ನಂತರದಲ್ಲಿ ಈ ಥರ ಆಗ್ತಾ ಇದೆ ಅಂತನಾ?
ಹುಷಾರೇ ಇರಲ್ಲ ಅವನಿಗೆ.
ನೋಡಿ, ಒಂದು ಅರ್ಥ ಮಾಡ್ಕೊಳ್ಳಿ, ಮನೆ ಗೃಹ ಪ್ರವೇಶ ಮಾಡಿದ ನಂತರದಲ್ಲಿ ಅನ್ನುವಂಥದ್ದು ಒಂದು ಈವೆಂಟ್ ಇರಬಹುದೇನೋ ಹೊರತು ಮನೆಗೂ ಅದಕ್ಕೂ ಕನೆಕ್ಟ್ ಮಾಡಿಕೊಂಡು ಮನೆ ಕಟ್ಟಿದ್ದಕ್ಕೆ ಹಿಂಗಾಯ್ತು ಏನೋ ಅಂತ ಅಂದ್ಕೊಳ್ಳೋವಂಥ ಗಾಬರಿ ಮೊದಲನೇದು ಬೇಡ, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಒಂದು ಜಾತಕದಲ್ಲಿ ಕೆಲವಷ್ಟು ಬದಲಾವಣೆ ಆದಾಗ ಈ ರೀತಿಯಾದಂತಹ ಘಟನೆಗಳು ನಡೆಯುತ್ತೆ, ಸರಿನಾ?
ಹ್ಞೂ
ಎರಡನೇದು ಏನು ಮಾಡಬೇಕು, ಜಾತಕದಲ್ಲಿ ನಮಗೆ ಬಲ ಇದೆಯಾ ಇಲ್ವಾ ಅನ್ನೋದನ್ನು ನೋಡ್ಕೋಬೇಕು.
ಹ್ಞೂ
ನಂತರದಲ್ಲಿ ಈಗ ನೀವು ಹೇಳಿದ ಪ್ರಶ್ನೆ ಏನು, ಆರೋಗ್ಯದ ಸಮಸ್ಯೆ ಇದೆ ಅಂತ ನೋಡಿ.
ಹ್ಞೂ ಊಟನೂ ಮಾಡೋಕ್ಕಾಗಲ್ಲ, ಊಟ ಸೇರಲ್ಲ ಅಂತಾನೆ, ಭಾಳ ಸುಸ್ತು, ಆರೋಗ್ಯನೇ ಇದಿಲ್ಲ ಅಂತ ತೋರ್ಸಿದ್ರೂ ಇದು ಮಾಡಿದ್ರೂ ಸರಿ ಸರಿ ಹೋಯ್ತಾ ಇಲ್ಲ.
ಆಯ್ತಮ್ಮ, ನಾನು ಹೇಳುವಂಥ ಸಣ್ಣ ಕೆಲಸನ ಶುರು ಮಾಡ್ಕೊಳ್ಳಿ.
ಹ್ಞೂ
ಇದಾದ ನಂತರದಲ್ಲಿ, ಈ ಕೆಲಸ ಮಾಡಿದ ನಂತರದಲ್ಲಿ ನಿಮಗೆ ಸ್ವಲ್ಪ ಮಟ್ಟದ ನೆಮ್ಮದಿ ಸಿಗ್ತಾ ಇದೆ ಅಂದರೆ ಇನ್ನೊಂದು ಸತಿ ಮಾತನಾಡುವಾಗ ಅದರ ಮುಂದಿನ ಭಾಗ ಹೇಳ್ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ನೋಡಿ, ಆರೋಗ್ಯಕ್ಕೆ ಬೇಕಾಗಿರುವಂಥ ಗ್ರಹ ಸೂರ್ಯಗ್ರಹ ಆಗಿರ್ತಾರೆ, ಆಯಿತಾ?
ಹ್ಞೂ ಹ್ಞೂ
ಕೆಲವೊಂದಷ್ಟು ದಿನ ಸೂರ್ಯನಿಗೆ ಸಂಬಂಧಪಟ್ಟ ಗೋಧಿಗಳನ್ನು ಉಪಯೋಗಿಸುವಂಥದ್ದು, ಗೋಧಿಯನ್ನು ದಾನ ಮಾಡುವಂಥದ್ದು, ಅಥವಾ ಗೋಧಿಯನ್ನು ಬಳಸಿ ಯಾವುದಾದರೂ ಪದಾರ್ಥವನ್ನು ಮಾಡಿ ಅದನ್ನು ದಾನ ಮಾಡುವಂಥದ್ದು, ಚಪಾತಿಯನ್ನು ಮಾಡಿ ದಾನ ಮಾಡುವಂಥದ್ದು, ಅಥವಾ ಪ್ರಾಣಿ ಪಕ್ಷಿಗಳಿಗೆ ಹಾಕುವಂಥದ್ದು ಮಾಡಿದರೆ ಅದರ ಜೊತೆಗೆ ವೈದ್ಯರ ಸಲಹೆಯ ಏನಿರುತ್ತೆ ಆ ಫಾರ್ಮ್ಯಾಟ್ನು ಇಟ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಆರೋಗ್ಯದಲ್ಲಿ ಉನ್ನತಿಯನ್ನು ಪಡ್ಕೋಬೋದು.
ಹ್ಞೂ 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 ಹ್ಞೂ
ಸ್ವಲ್ಪ ದಿನ ಈ ಕೆಲಸ ಮಾಡಿ, ನಂತರದಲ್ಲಿ ಸರಿ ಹೋಗ್ತಾ ಬರುತ್ತಮ್ಮ.
ಸರಿ ಗುರೂಜಿ.
ಓಕೆ, ಧನ್ಯವಾದಗಳು ಲತಾ ಕರೆ ಮಾಡಿದ್ದಕ್ಕಾಗಿ. ವೀಕ್ಷಕರೇ, ನೀವು ಕೂಡ ನಮ್ಮ ಕಾರ್ಯಕ್ರಮವನ್ನ ನೋಡ್ತಾ ಇದ್ದು ಗುರೂಜಿ ಜೊತೆಗೆ ಮಾತನಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಲಭ್ಯವಾಗ್ತಾ ಇರುವಂತಹ ಈ ಸಂಖ್ಯೆಗೆ ಕರೆ ಮಾಡಬಹುದು ಹಾಗೂ ಗುರೂಜಿಯ ಜೊತೆಗೆ ಮಾತನಾಡಬಹುದು. ಇದೀಗ ಶಿವಮೊಗ್ಗದಿಂದ ರಂಗಪ್ಪ ಅಂತ ಹೇಳಿ ಕರೆ ಮಾಡಿದ್ದಾರೆ. ನಮಸ್ಕಾರ ರಂಗಪ್ಪ.
ನಮಸ್ತೆ ಮೇಡಮ್ ಅವರೇ.
ಗುರೂಜಿ ಇದ್ದಾರೆ, ಮಾತನಾಡಿ.
ಹಾಂ,
ನಮಸ್ಕಾರ.
ನಮಸ್ತೆ ಗುರೂಜಿ.
ಹೇಳಿ ಹೇಳಿ, ಏನು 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 ಸಮಾಚಾರ?
ಮನೇಲಿ ಯಾಕೆ ಭಾರಿ ಪ್ರಾಬ್ಲಮ್ಮು, ಏನು ಅಂತ ಗೊತ್ತಾಗ್ತಾ ಇಲ್ಲ, ಒಂದಕ್ಕೊಂದೇ ಸಮಸ್ಯೆ.
ಆಯ್ತಮ್ಮ, ಏನು ವಿಚಾರದಲ್ಲಿ ಸಮಸ್ಯೆ ಆಗ್ತಾ ಇದೆ? ಆರೋಗ್ಯನ, ಹಣಕಾಸ?
ಹಾಂ, ಎಲ್ಲದು ಸ್ವಾಮಿ. ನಮಗೆ ಒಂಚೂರು ಆರೋಗ್ಯ ಸರಿ ಇಲ್ಲ, ದುಡ್ಡು ಕಾಸಿಂದು ಪ್ರಾಬ್ಲಮ್ಮು.
ಹಾಂ,
ಹಾಂ, ಮನೆಯಲ್ಲೆಲ್ಲ ಕಿರಿಕಿರಿ.
ಮಾತಾಡಿ ಮಾತಾಡಿ ಮಾತಾಡಿ. ಮಾತಾಡಿದಾಗ ಸಮಸ್ಯೆ ಏನು ಅನ್ನೋದು ನಿಜವಾದ ಸಮಸ್ಯೆ ಈಚೆ ಬರುತ್ತೆ. ಮಾತಾಡಿ.
ಹಾಂ, ಅದೇ ಸ್ವಾಮಿ,
ಆರೋಗ್ಯದ ಸಮಸ್ಯೆ ಇವಾಗ ಯಾವುದು ಇದಿಷ್ಟರಲ್ಲಿ ತುಂಬ ಮುಖ್ಯವಾದ ಯಾವ್ದು ಹೇಳಿ, ಅದನ್ನು ಮಾತನಾಡೋಣ. ಯಾಕೆ ಗೊತ್ತಾ?
ಆರೋಗ್ಯ ಸಮಸ್ಯೆನೇ ಒಂದು ಸ್ವಲ್ಪ.
ಸ್ಪಷ್ಟವಾದಂತಹ, ಯಾಕೆ ಅಂದರೆ ಹೇಳ್ತಾ ಇದ್ದೀನಿ, ಸ್ಪಷ್ಟವಾದಂತಹ ಸಮಸ್ಯೆಯನ್ನು ಇಟ್ಕೊಂಡು ಮಾತಾಡಿದ್ರೆ ಅದಕ್ಕೆ ಯಾವ ಗ್ರಹಗಳ ಸಂಯೋಗ ನಿಮಗೆ ಕೆಲಸ ಮಾಡಿಕೊಡುತ್ತೆ ಅನ್ನೋದನ್ನು ಸೂಕ್ತವಾಗಿ ತಿಳಿಸ್ಬೋದು. ಅದಕ್ಕೋಸ್ಕರ ಅಷ್ಟೇ.
ಮನೆಯದೇ ಸ್ವಾಮಿ.
ಸರಿ, ಒಂದು ಕೆಲಸ ಮಾಡಿ, ಜ್ಞಾಪಕ ಇಟ್ಕೊಳ್ಳಿ ನಾನು ಹೇಳುವಂಥದ್ದು. ಒಟ್ಟು ಕುಟುಂಬದಲ್ಲಿ ಸಮಸ್ಯೆ ಬರುತ್ತೆ ಅಂದಾಗ ಅದಕ್ಕೆ ಮೂಲ ಕಾರಣ ನಿಮ್ಮ ಮನೆ ದೇವರ ಆರಾಧನೆಯಲ್ಲಿ ಏನೋ ಒಂದಷ್ಟು ವ್ಯತ್ಯಾಸ ಆಗಿರುತ್ತೆ ಅನ್ನುವಂಥದ್ದು ಗೊತ್ತಾಗತ್ತೆ.
ಹ್ಞೂ.
ಮನೆಯಲ್ಲಿ ಒಬ್ಬರಿಗೆ ಸಮಸ್ಯೆ ಬರ್ತಾ ಇದೆ ಅಂದರೆ ಅದು ಜಾತಕದ್ದಾಗಿರುತ್ತೆ. ಮನೆಯಲ್ಲಿರುವ ಸಂಸಾರಕ್ಕೇನೆ ಏನೋ ಒಂದು ಸಮಸ್ಯೆ ಆಗ್ತಾ ಇದೆ, ಅಡೆತಡೆಗಳಾಗ್ತಾ ಇದೆ ಅಂದರೆ ನಿಮ್ಮ ಮನೆ ದೇವರದು ಅಥವಾ ಹಿರಿಯರದು, ಇದೆರಡರಲ್ಲಿ ಏನಾದರೂ ವ್ಯತ್ಯಾಸ ಆಗಿರುತ್ತೆ. ಒಂದು ಸತಿ ಸೂಕ್ಷ್ಮವಾಗಿ ಮಾತನಾಡಿ ನೋಡಿ, ನಮ್ಮ ಹಿರಿಯರು ಏನೇನು ಕೆಲಸ ಮಾಡ್ತಿದ್ರು ಅದನ್ನು ನಮ್ಮ ಕುಟುಂಬ ಮುಂದುವರಿಸ್ತಾ ಇದೆಯಾ ಅನ್ನೋದನ್ನು ನೋಡಿ. ಇದೇ ಮಂಗಳವಾರ ಅಮಾವಾಸ್ಯೆ ಇರೋದ್ರಿಂದ ಅಷ್ಟರೊಳಗಡೆ ಮಾತನಾಡಿ ನೋಡಿ, ಅಮಾವಾಸ್ಯೆ ದಿನ ತರ್ಪಣಾದಿಗಳನ್ನು ಕೊಡುವಂಥದ್ದು ಅದೆಲ್ಲ ಪದ್ಧತಿಗಳು ಮಾಡ್ಕೊಂಡು ಬಂದಿರ್ತಾರೆ. ಮಹಾಲಯ ಅಮಾವಾಸ್ಯೆಯಲ್ಲಿ ಕೊಡ್ತಾರೆ, ಇಲ್ಲಾಂದರೆ ಈ ರೀತಿಯ ಅಮಾವಾಸ್ಯೆಗಳಲ್ಲಿ ಕೊಡ್ತಾರೆ. ಅದೊಂದು ಸತಿ ಮಾಡಿ ನೋಡಪ್ಪ, ಆರಾಮಾಗುತ್ತೆ, ಒಳ್ಳೆಯದಾಗಲಿ.
ಓಕೆ, ಧನ್ಯವಾದಗಳು ರಂಗಪ್ಪ ಕರೆ ಮಾಡಿದ್ದಕ್ಕಾಗಿ. ಗುರುಜಿ ತಿಳಿಸ್ಕೊಡ್ತಾ ಇದ್ರಿ ಮುಹೂರ್ತ ಹಾಗೂ ವ್ಯಾಪಾರಕ್ಕೆ ಇರುವಂತಹ ಸಂಬಂಧ ಏನು ಅಂತ ಹೇಳಿ.
ಒಳ್ಳೆ ಮುಹೂರ್ತದಲ್ಲಿ ನಾವು ದೇವರ ಆರಾಧನೆಗಳನ್ನು ಮಾಡೋದ್ರಿಂದ ಅದು ಎಷ್ಟೋ ದಿನಗಳ ಕಾಲ ನಮ್ಮನ್ನು ಕಾಪಾಡುತ್ತೆ ಅನ್ನುವಂಥದ್ದು ಶಾಸ್ತ್ರಗಳಲ್ಲಿ ಉಲ್ಲೇಖ ಇದೆ. ಹಾಗಾಗಿ ಒಳ್ಳೆಯ ಮುಹೂರ್ತ ಅಂದ್ರೇನು, ನಮಗೆ ಎನ್ವೈರ್ನ್ಮೆಂಟ್ ಸಪೋರ್ಟ್ ಮಾಡಬೇಕು, ಎಲ್ಲದಕ್ಕೂ ಎನ್ವೈರ್ನ್ಮೆಂಟ್ ಸಪೋರ್ಟ್ ಮಾಡಬೇಕು.
ಹೌದು.
ಪರಿಸರ ಸಪೋರ್ಟ್ ಮಾಡಿದಾಗ ಆ ಕೆಲಸ ಯಥೇಚ್ಛವಾಗಿ ಆಗ್ಬರುತ್ತೆ. ರೋಡ್ ಇರುತ್ತೆ, ಗಾಡಿ ಇರುತ್ತೆ, ಪೆಟ್ರೋಲ್ ಇರುತ್ತೆ, ರಸ್ತೆ ಪೂರ್ತಿ ಟ್ರಾಫಿಕ್ ಜಾಮ್ ಆಗಿದ್ರೆ ನಾವು ನೇರವಾಗಿ ಎಲ್ಲಿ ತಲುಪಬೇಕೋ ಅಲ್ಲಿ ತಲುಪೋಕ್ಕೆ ಸಾಧ್ಯ ಆಗೋದಿಲ್ಲ. ಅದೇ ರೀತಿಯಾಗಿ ಎನ್ವೈರ್ನ್ಮೆಂಟ್ ಸಪೋರ್ಟ್ ಇಲ್ಲ ಅಂದರೆ ಆ ಕೆಲಸ ನಮಗೆ ಕೈಗೂಡಲ್ಲ ಅಂತ. ಈ ಎನ್ವೈರ್ನ್ಮೆಂಟ್ ಸಪೋರ್ಟ್ ಏನು ಸಿಗುತ್ತಲ್ಲ, ಅದನ್ನೇ ಮುಹೂರ್ತ ಅನ್ನುವಂಥದ್ದು. ಒಳ್ಳೆ ಮುಹೂರ್ತಕ್ಕೆ ಮುಂಚೆ ಎಲ್ಲ ರೆಡಿ ಮಾಡಿಕೊಂಡು ಆ ಮುಹೂರ್ತದಲ್ಲಿ ನಿಮ್ಮ ಕೆಲಸಗಳನ್ನು ಮಾಡೋದ್ರಿಂದ ಖಂಡಿತವಾಗಿಯೂ ಆ ಮುಹೂರ್ತದಲ್ಲಿ ಮಾಡಿದಂತಹ ಶಕ್ತಿ ಎಷ್ಟೋ ವರ್ಷಗಳಿಗೂ ನೆರವೇರುತ್ತೆ. ಇದಕ್ಕೊಂದು ಸಣ್ಣ ಉದಾಹರಣೆ ಹೇಳ್ತೀನಿ ಕೇಳಿ. ತಮ್ಮ ಆಶ್ರಮದಲ್ಲಿ ಪ್ರತಿದಿನ RR ನಗರದಲ್ಲಿ ಆಶ್ರಮ ಇದೆ ಅಮ್ಮ. ಆ ಆಶ್ರಮದಲ್ಲಿ ಈ ಡೆಲಿವರಿ ಕೊಡೋಕ್ಕೆ ಅಂತ ಹೋಗ್ತಾ ಇರ್ತಾರಲ್ಲ, ಅವರೆಲ್ಲರಿಗೂ ಒಂದು ಮುಹೂರ್ತ ಇಟ್ಟಿದ್ದೇವೆ. ಏನು ಮುಹೂರ್ತ ಗೊತ್ತಾ? ಅದು 1 ಗಂಟೆಯಿಂದ 1:30 ಒಳಗಡೆ ಯಾರು ಆಶ್ರಮದ ಸುತ್ತಮುತ್ತ ಇರ್ತಾರಲ್ಲ, ಯಾಕೆ ನೀವು ಬೇರೆ ಕಡೆ ಹೋಗಿ ಊಟ ಮಾಡುವಂಥದ್ದು, ಒಂದು ಜಾಗದಲ್ಲಿ ಸೇರಿ ಊಟ ಮಾಡುವಂಥ ಪದ್ಧತಿಯನ್ನು ಶುರು ಮಾಡಿದ್ದೀವಿ. ಯಾಕೆ ವಿಚಾರ ಇಲ್ಲಿ ತಗೊಂಡೆ ಅಂದರೆ, ಆ ಮುಹೂರ್ತ ಅನ್ನೋದು ಇದೆಯಲ್ಲ, ಆ ಮುಹೂರ್ತ ಕರೆಕ್ಟಾಗಿ ಆ ಸಮಯದಲ್ಲಿ ಊಟ ಮಾಡುವಂಥದ್ದು ಸರಿ.
ಊಟ.
ಬೇರೆ ಸಮಯದಲ್ಲಿ ನೀವು ಅನ್ನದಾನವನ್ನು ಮಾಡ್ತೀವಿ, ವಿದ್ಯಾದಾನ ಮಾಡ್ತೀವಿ ಅಂದರೆ ಪ್ರಯೋಜನ ಇರಲ್ಲ. ಒಂದು ಮುಹೂರ್ತ ಅನ್ನುವಂಥದ್ದು ಭಾರಿ ಮುಖ್ಯ ಆಗುತ್ತೆ.
ಸರಿ ಗುರುಜಿ, ಈ ಕುರಿತಂತೆ ಮಾತನಾಡ್ತಾ ಹೋಗೋಣ. ಧಾರವಾಡದಿಂದ ತಮ್ಮಣ್ಣ ಅಂತ ಹೇಳಿ ಕರೆ ಮಾಡಿದ್ದಾರೆ. ನಮಸ್ಕಾರ ತಮ್ಮಣ್ಣ.
ನಮಸ್ಕಾರ.
ಗುರುಗಳಿದ್ದಾರೆ, ಮಾತನಾಡಿ.
ಹಲೋ,
ನಮಸ್ಕಾರ, ಹೇಳಿ
ನಮಸ್ಕಾರ ಗುರುಗಳೇ.
ಹೇಳಿ ಹೇಳಿ ಹೇಳಿ.
ಜಾಬ್ ಪರ್ಪಸ್ ಕೇಳ್ಬೇಕಾಗಿತ್ತು ರೀ.
ಯಾವುದು?
ಜಾಬ್ ಪರ್ಪಸ್ ಕೇಳ್ಬೇಕಾಗಿತ್ತು ಗುರುಗಳೇ.
ಮಾತಾಡಿ ಮಾತಾಡಿ ಮಾತಾಡಿ. ಏನು ಓದಿದ್ದೀರಿ?
ಜಾಬ್
ಹಾಂ,
ಪರ್ಪಸ್ ಕೇಳ್ಬೇಕಾಗಿತ್ತು.
ಏನು ಓದಿದ್ದೀರಿ? ನಿಮ್ಮ ಹೆಸರೇನು?
ಗ್ರ್ಯಾಜುಯೇಷನ್ ಅಂತ.
ಗ್ರ್ಯಾಜುಯೇಷನ್ ಆಯಿತಾ?
ಗ್ರ್ಯಾಜುಯೇಷನ್. ಹಾಂ.
ಹಾಂ, ನಿಮ್ಮ ಹೆಸರು, ನಿಮ್ಮ ನಕ್ಷತ್ರ, ನಿಮ್ಮ ರಾಶಿ ಅಥವಾ ನಿಮ್ಮ ಜಾತಕದ ಬಗ್ಗೆ ಏನಾದರೂ ಸ್ವಲ್ಪ ಇನ್ಫಾರ್ಮೇಷನ್ನು.
ರಾಶಿ ಮಿಥುನ್ ರಾಶಿ. ಮಿಥುನ್ ರಾಶಿ. ಮಿಥುನ್ ರಾಶಿ.
ಆಯಿತು. ಏನು ಗೊತ್ತಾ, ಇಷ್ಟೊತ್ತು ಸಮಯ ವೇಸ್ಟ್ ಮಾಡೋದಕ್ಕಾಗೋದಿಲ್ಲ.
ಇದು ಪುನರ್ವಸು ನಕ್ಷತ್ರ ಬರುತ್ತೆ.
ಫೋನ್ ಮಾಡೋದಕ್ಕಿಂತ ಮುಂಚೆ ಒಂದು ಸತಿ ಬರ್ಕೊಂಡ್ಬಿಡಿ.
ಪುನರ್ವಸು ನಕ್ಷತ್ರ, ಮಿಥುನ್ ರಾಶಿ.
ಪುನರ್ವಸು ನಕ್ಷತ್ರ, ಮಿಥುನ ರಾಶಿಗೆ ಈಗ ಸದ್ಯಕ್ಕೆ ಏನು ಗೊತ್ತಾ, ಈ ನವೆಂಬರ್ವರೆಗೂ ಸಮಾಧಾನವಾದ ಪರಿಸ್ಥಿತಿಯಲ್ಲಿರಿ.
ಮಿಥುನ್ ರಾಶಿ.
ಕೇಳಿಸ್ತಾ ಇದೆಯಾ?
ಹಾಂ ರೀ.
ನವೆಂಬರ್ವರೆಗೂ ಸಮಾಧಾನದ ಪರಿಸ್ಥಿತಿಯಲ್ಲಿರಿ. ನವೆಂಬರ್ ನಂತರದಲ್ಲಿ ನಿಮಗೆ ಖಂಡಿತವಾಗಿಯೂ ಉದ್ಯೋಗದ ಅವಕಾಶಗಳು ಜಾಸ್ತಿ ಆಗತ್ತೆ. ಹಂಗಂತ ಸುಮ್ಮನೆ ಇರಿ ಅಂದ್ರೆ ಏನು ಮಾಡಬೇಕು ಗೊತ್ತಾ, ಅದಕ್ಕೆ ಬೇಕಾಗಿರುವಂಥ ಎಲ್ಲ ಅವಶ್ಯಕವಾಗಿರುವಂಥ ಎಲ್ಲ ಮಾಹಿತಿಯನ್ನು ಸಂಗ್ರಹಿಸ್ಕೊಂಡು ನೀವು ಸಿದ್ಧ ಆಗುವಂಥ ಕೆಲಸ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರೋದು. ಅರ್ಥ ಆಯ್ತಾ?
ಹಾಂ ರೀ. ಹಾಂ ಸರ್.
ನವೆಂಬರ್ವರೆಗೂ ಅದಕ್ಕೆ ಸಿದ್ಧತೆಗಳು, ಇಂಥದ್ದೇ ಬೇಕು ನನಗೆ ಕೆಲಸ ಅನ್ನುವಂತಹ ಸಂಕಲ್ಪ ಮಾಡಿ ಸಿದ್ಧತೆ ಮಾಡ್ಕೋತಾ ಬನ್ನಿ. ನವೆಂಬರ್ ನಂತರದಲ್ಲಿ ನಿಮ್ಮ ಕೆಲಸ ಆಗುವಂಥ ಎಲ್ಲ ಲಕ್ಷಣಗಳಿದೆಪ್ಪ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದಗಳು ತಮ್ಮಣ್ಣ ಕರೆ ಮಾಡಿದ್ದಕ್ಕಾಗಿ. ಇನ್ನು ಮೈಸೂರಿನಿಂದ ದಾಕ್ಷಾಯಿಣಿ ಅಂತ ಹೇಳಿ ಕರೆ ಮಾಡಿದ್ದಾರೆ. ನಮಸ್ಕಾರ ದಾಕ್ಷಾಯಿಣಿ.
ಓಕೆ, ನಾನು
ಗುರುಗಳಿದ್ದಾರೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು, ಮಾತನಾಡಿ.
ಹಲೋ ಮೇಡಮ್, ನಮಸ್ತೆ.
ಹೇಳಿಮ್ಮ, ಹೇಳಿ. ನಮಸ್ಕಾರಮ್ಮ, ಹೇಳಿ
ಸರ್, ನಮ್ಮ ಮಗಳ ಬಗ್ಗೆ ಕೇಳಬೇಕಿತ್ತು.
ಹೇಳಿಮ್ಮ, ಮಾತಾಡಿ.
ಮದುವೆ ಬಗ್ಗೆ ಕೇಳಬೇಕಿತ್ತು ಸರ್.
ಹೇಳಿಮ್ಮ, ಎಷ್ಟು ವಯಸ್ಸು, ಏನು ಓದಿದ್ದಾರೆ, ಏನು?
ಹಾಂ ಸರ್, 2/4/97 ಸರ್.
2 4
97 ಸರ್.
ಆಯ್ತಮ್ಮ, ಹೇಳಿ.
ಬೆಳಿಗ್ಗೆ 11:20ಕ್ಕೆ ಮದುವೆ ಬಗ್ಗೆ ಕೇಳಬೇಕಿತ್ತು ಸರ್.
ಮದುವೆ ವಿಚಾರವಾಗಿ ಮಾತನಾಡಬೇಕಾ?
ಹಾಂ ಸರ್, ಮಾತಾಡ್ಬೇಕು ಸರ್.
ಎಷ್ಟು ದಿನ ಆಯ್ತಮ್ಮ ಹುಡ್ಕಕ್ಕೆ ಶುರು ಮಾಡಿ?
ಒಂದು 2-3 ವರ್ಷದಿಂದ ಹುಡುಕ್ತಾ ಇದ್ದೀವಿ ಸರ್.
2-3 ವರ್ಷದಿಂದ ಹುಡುಕ್ತಾ ಇದ್ದೀರಿ.
ಹಾಂ ಹೌದು ಸರ್.
ನೋಡಿ, ಬರ್ದ್ಕೊಳ್ಳಿ, ನಾನೊಂದು ಹೇಳ್ತೀನಿ.
ಹಾಂ
ಜಾತಕ ಇಲ್ಲಿ ಲಭ್ಯ ಇದೆ. ಸಣ್ಣದೊಂದು ಕೆಲಸ ಹೇಳ್ಕೊಡ್ತೀನಿ, ಅದನ್ನು ಮಾಡಿಮ್ಮ, ಸರಿ ಹೋಗ್ತಾ ಬರುತ್ತೆ.
ಹಾಂ ಹಾಂ
ನೋಡಿ, ಇವ್ರ ಜಾತಕದಲ್ಲಿ ಶುಕ್ರನಿಗೆ ಕೇತುವಿನ ಸಂಯೋಗ ಇರೋದ್ರಿಂದ ಮದುವೆಯಲ್ಲಿ ಸಮಸ್ಯೆ ಏನು ತೋರಿಸಲ್ಲಮ್ಮ, ಆಯ್ತಾ?
ಹಾಂ ಸರ್. ಹಾಂ
ಮದುವೆಯನ್ನ ನಿಧಾನ ಅಂತ ತೋರಿಸ್ಕೊಡತ್ತೆ ಅಷ್ಟೇ, ಆಯ್ತಾ?
ಹಾಂ ಸರ್.
ಗಾಬರಿ ಆಗುವಂಥದ್ದು ಏನೂ ಬೇಡ, ಒಂದು ವಿಷಯ.
ಹಾಂ ಸರ್.
ಎರಡನೇ ವಿಷಯ, ಗುರುಗ್ರಹ ಮೊನ್ನೆ ತಾನೇ ಬದಲಾವಣೆಯನ್ನು ಆಗಿದ್ದಾನೆ. ಈಗ ಅವರಿಗೆ ಸೂಕ್ತ ಸಮಯ.
ಹಾಂ ಸರ್.
ಗುರು ಕನೆಕ್ಟ್ ಆಗಿರೋದ್ರಿಂದ ಖಂಡಿತವಾಗ್ಲೂ ಮದುವೆ ಆಗತ್ತೆ, ಆಯ್ತಾ?
ಸರ್.
ಇನ್ನೊಂದು ಸಣ್ಣ ವಿಷಯ ಹೇಳ್ಕೊಡ್ತೀನಿ ನೋಡಿ. ಜಾತಕದಲ್ಲಿ ಗುರುಬಲ ಈಗ ಇವ್ರಿಗೆ ಶುರುವಾಗಿರೋದ್ರಿಂದ ನೀವೇನು ಮಾಡಿ, ನಿಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿ ಒಂದು ಸತಿ ಹರಕೆ ಇಟ್ಟು ಮದುವೆ ಮಾಡಿಸ್ಕೊಡುವಂಥ ದೇವರನ್ನ ಪ್ರಾರ್ಥನೆ ಮಾಡ್ಕೊಂಡು ಬರೋದ್ರಿಂದ ಖಂಡಿತವಾಗ್ಲೂ ಮದುವೆ ಆಗತ್ತೆ. ಅದಕ್ಕೆ ಬೇಕಾಗಿರೋ ಸಿದ್ಧತೆಗಳನ್ನು ತಂದೆ ತಾಯಿ ನೀವು ಮಾಡ್ಕೊಳ್ಳಿಮ್ಮ, ಒಳ್ಳೇದಾಗಲಿ.
ಓಕೆ, ಧನ್ಯವಾದಗಳು ದಾಕ್ಷಾಯಿಣಿ ಕರೆ ಮಾಡಿದ್ದಕ್ಕಾಗಿ. ಗುರುಗಳೇ ತಿಳಿಸ್ಕೊಡ್ತಾ ಇದ್ರಿ, ಇನ್ನು ವ್ಯಾಪಾರ ಚೆನ್ನಾಗಿ ಆಗಬೇಕು ಅಂತ ಹೇಳಿದ್ರೆ ಯಾವ ತಂತ್ರಗಳನ್ನು ಅನುಸರಿಸಬೇಕಾಗತ್ತೆ?
ಹೌದಮ್ಮ, ನಾನೊಂದು ವಿಚಾರ ಈಗ ಮಾತನಾಡಬೇಕು. ಏನು ಗೊತ್ತಾ, ವ್ಯಾಪಾರ ಚೆನ್ನಾಗಾದರೆ ನಮಗೇನು ಲಾಭ, ವ್ಯಾಪಾರ ಚೆನ್ನಾಗಾದರೆ ಓನರ್ಗೆ ತಾನೇ ಲಾಭ ಅಂತ ಸಾಮಾನ್ಯವಾಗಿ ಕೆಲಸ ಮಾಡುವಂಥ ಅನ್ಕೋತಾರೆ, ಹೌದಲ್ವಮ್ಮ?
ಹ್ಮ್ ಪ್ರಶ್ನೆ. ಹೌದು ಹೌದು.
ಇದರಲ್ಲಿ ಏನು ವಿಶೇಷ ಇದೆ ಗುರುಗಳೇ ಅಂತ ಕೇಳ್ಬೋದು. ವ್ಯಾಪಾರ ಚೆನ್ನಾಗಿ ಆದರೆ ತಾನೇ ಅವನಿಗೆ ಒಳಹರಿವು ಬಂದಾಗ ಸಂಬಳಗಳನ್ನು ಕೊಡುವಂಥದ್ದು, ನಿಮ್ಮ ಜಾಗ ಇನ್ನೊಂಚೂರು ಉನ್ನತ ಮಟ್ಟಕ್ಕೆ ಹೋಗುವಂಥದ್ದು.
ಹ್ಮ್
ನೋಡಿ, ಆ ಓನರ್ ಅನ್ನೋರು ಇಂದ ಏನೂ ಸಾಧ್ಯ ಆಗಲ್ಲ ಅಂತಲ್ಲ. ಓನರ್ ಎಷ್ಟು ಶ್ರಮ ಪಡ್ತಾ ಇರ್ತಾರೋ ಕೆಲಸ ಮಾಡುವಂಥವರು ಅಷ್ಟೇ ಶ್ರಮ ಪಡಬೇಕು. ಅದಕ್ಕೋಸ್ಕರನೇ ನಾನು ಈ ತಂತ್ರವನ್ನು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ನೀವು ಇದೇ ಮಂಗಳವಾರ ನಿಮ್ಮ ಅಂಗಡಿಗಳಲ್ಲಿ, ಇದು ವ್ಯಾಪಾರಸ್ಥರಿಗೆ, ನಿಮ್ಮ ಅಂಗಡಿಗಳಲ್ಲಿ ವಿಶೇಷವಾಗಿ ಈ ಎರಡು ಪದಾರ್ಥಗಳನ್ನು ತಗೊಂಡೋಗಿ ಇಡೋದ್ರಿಂದ ವರ್ಷ ಪೂರ್ತಿ ಚೆನ್ನಾಗಿ ನೆಮ್ಮದಿಯುತವಾದಂತಹ ವ್ಯಾಪಾರ.
ಹ್ಮ್
ನೋಡಿ, ಕೆಲವೊಂದು ಕಡೆ ವ್ಯಾಪಾರ ಚೆನ್ನಾಗಾಗ್ತಾ ಇರುತ್ತೆ, ಮಾನಸಿಕ ನೆಮ್ಮದಿ ಇರುವಂಥದ್ದು ಕಾಣಲ್ಲ.
ಹೌದು.
ಮತ್ತು ಹುಡುಗರು ಇವತ್ತು ಕೆಲ್ಸಕ್ಕೆ ಬರ್ತಾರೆ, ನಾಳೆ ಬರೋದಿಲ್ಲ, ಇದೆಲ್ಲ ಸಮಸ್ಯೆಗಳು ಉಂಟಾಗತ್ತೆ.
ಹ್ಮ್
ಹೌದಾ ಅಲ್ವಾ? ಹೌದು, ಇದೆಲ್ಲ ಕಡೆ ನಡೆಯುವಂಥದ್ದೇ.
ಹೌದು.
ಆದರೆ ನಾನು ಹೇಳುವಂಥ ಈ ಪದಾರ್ಥಗಳನ್ನು ಒಂದು ವಿಧಾನ ಹೇಳ್ಕೊಡ್ತೀನಿ. ಆ ವಿಧಾನದಲ್ಲಿ ನೀವು ಮಾಡಿದ್ದೇ ಆದರೆ ಖಂಡಿತವಾಗಿಯೂ ವ್ಯಾಪಾರ ಚೆನ್ನಾಗಾಗುತ್ತೆ.
ಓಕೆ ಗುರುಜಿ ತಿಳಿಸ್ಕೊಡ್ತಾ ಇದ್ರಿ. ಇನ್ನು ವೀಳ್ಯದೆಲೆ ಅಂತ ಹೇಳಿದ್ರೆ ಮಹಾಲಕ್ಷ್ಮಿ ಪೂಜೆಯಲ್ಲಿ ಬಳಕೆ ಮಾಡ್ತಾರೆ. ಹಾಗಾಗಿ ವೀಳ್ಯದೆಲೆಯ ಮಹತ್ವವನ್ನು ತಿಳಿಸ್ತಾ ಹೋಗೋದಾದ್ರೆ.
ವೀಳ್ಯದೆಲೆಯ ಮಹತ್ವ ನಿನ್ನೆನೂ ಮಾತಾಡಿದ್ವಿ ಆ ಸಂಚಿಕೆಯಲ್ಲಿ.
ಹೌದು. ಹ್ಮ್
ಯಾಕೆ ಈ ವಿಚಾರವನ್ನು ಈಗ ತಗೊಂಡ್ವಿ ಅಂದರೆ, ನಾನು ನಿಮಗೆ ಒಂದು ನಿಮಿಷಗಳ ಮುಂಚೆ ಹೇಳ್ಕೊಟ್ಟೆ, ಒಂದು ತಂತ್ರ ಕೊಡ್ತೀನಿ ನಾನು, ಅದನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ವ್ಯಾಪಾರ ವೃದ್ಧಿ ಆಗತ್ತೆ ಅಂತ.
ಹ್ಮ್ ಹ್ಮ್
ನೋಡಿ, ವೀಳ್ಯದೆಲೆ, ಅದರ ಜೊತೆಗೆ ಏಲಕ್ಕಿ, 5 ಏಲಕ್ಕಿ, ಒಂದು ವೀಳ್ಯದೆಲೆಯನ್ನು ಒಂದು ಬಟ್ಟೆಯಲ್ಲಿ, ಅದರಲ್ಲೂ ಕೆಂಪುದಾಗಲಿ ಅಥವಾ ಹಳದಿ ಬಣ್ಣದ ಬಟ್ಟೆ ಆಗಲಿ, ಕರ್ಚಿಪ್ ಥರ ಆ ಸೈಜು ಸಾಕು, ಅದನ್ನು ಅದರೊಳಗಡೆ ಇಟ್ಟು ಕಟ್ಟಿ ನೀವು ಯಾವತ್ತು ಪೂಜೆ ಮಾಡ್ತಾ ಇದ್ದೀರಲ್ಲ, ಅದರಲ್ಲೂ ಮಂಗಳವಾರ ಸಂಜೆ ಪೂಜೆ ಮಾಡಿ ಅಂತ ಹೇಳ್ಕೊಟ್ನಲ್ಲ, ಅವತ್ತಿನ ದಿನ ಇದನ್ನು ಕಟ್ಟಿ ನಿಮ್ಮ ದೇವರ ಮುಂದೆ, ಎಲ್ಲಿ ದೇವರ ಮುಂದೆ, ಅಂಗಡಿಯಲ್ಲಿ ಪೂಜೆ ಮಾಡ್ತೀರಲ್ಲ, ಆ ದೇವರ ಮುಂದೆ ಇಟ್ಟು ಪ್ರಾರ್ಥನೆಯನ್ನು ಮಾಡಿ.
ಹ್ಮ್ ಹ್ಮ್
ಏನಂತ? ನಮ್ಮ ಅಂಗಡಿಗೆ ನೀನು ಬರ್ತೀಯಲ್ಲಮ್ಮ ಮಹಾಲಕ್ಷ್ಮಿ, ನಮ್ಮ ಅಂಗಡಿಯಲ್ಲೇ ಇದ್ದು ನಮ್ಮ ಜನನ್ನ, ನಮ್ಮ ಕಾರ್ಮಿಕ ವರ್ಗನ್ನ ಮುನ್ನಡೆಸ್ಕೊಂಡು ಹೋಗು, ಲಾಭದಲ್ಲಿರೋಂಗೆ ಮಾಡು, ವ್ಯಾಪಾರ ಚೆನ್ನಾಗಿ ಮಾಡು ಅಂತ ಪ್ರಾರ್ಥನೆ ಮಾಡೋದ್ರಿಂದ ಖಂಡಿತವಾಗಿಯೂ ಈ ಅನುಷ್ಠಾನವನ್ನು ಮಾಡಿ ನಿಮ್ಮ ವ್ಯಾಪಾರವನ್ನು ವೃದ್ಧಿ ಮಾಡ್ಕೋಬಹುದು. ವೀಳ್ಯದೆಲೆ ಎಷ್ಟಿಡಬೇಕು? ಒಂದು ವೀಳ್ಯದೆಲೆ ತಗೊಳ್ಳಿ, ಅದರ ಜೊತೆಗೆ 5 ಏಲಕ್ಕಿಯನ್ನು ಇಡುವಂಥ ಪ್ರಕ್ರಿಯೆಯನ್ನು ಶುರು ಮಾಡಿರಿ. ಖಂಡಿತವಾಗಿಯೂ ಈ ತಂತ್ರ ನಿಮಗೆ ಒಳ್ಳೆಯ ಪ್ರತಿಫಲಗಳನ್ನು ಕೊಡುತ್ತೆ. ಪ್ರತಿಫಲಗಳನ್ನು ಕೊಟ್ಟಾದ ಮೇಲೆ ನಮ್ಮ ಕಾರ್ಯಕ್ರಮಕ್ಕೆ ಫೋನ್ ಮಾಡಿ ಹೇಳಿ, ನಾವು ನೆಮ್ಮದಿಯಾಗಿದ್ದೀವಿ, ಚೆನ್ನಾಗಿ ನಡೀತಾ ಇದೆ ಅನ್ನೋದನ್ನು ನೀವು ತಿಳಿಸ್ಬೇಕು.
ಸರಿ ಗುರುಜಿ, ಇನ್ನು ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿ ಮಹಾಲಕ್ಷ್ಮಿ ಪೂಜೆಯ ಕುರಿತಂತೆ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಗುರೂಜಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
ಎಲ್ಲರಿಗೂ ಒಳ್ಳೆಯದಾಗಲಿ.
ಎಸ್, ನೋಡಿದ್ರಲ್ವಾ ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಲಕ್ಷ್ಮೀ ಪೂಜೆಯ ವಿಶೇಷತೆ ಜೊತೆಗೆ ಅಂಗಡಿ ಪೂಜೆಯನ್ನ ಯಾವಾಗ ಯಾವ ಮುಹೂರ್ತದಲ್ಲಿ ಮಾಡಬೇಕು ಅಂತ ಹೇಳಿ ಗುರೂಜಿ ತಿಳಿಸ್ಕೊಟ್ಟಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.